ಸಿದ್ರು.
ಓಕೆ.
ನಮ್ಮದು ಏನಿದೆಯಲ್ಲ, ನಮ್ಮ ಬೇಡಿಕೆ, ನಮ್ಮ ಒತ್ತಾಯ ಮತ್ತು ನಮ್ಮ ಜೀವನದ್ದು ಕುರಿತು ಇವತ್ತು ಬಂದಿದ್ದೀವಿ. ಈ ಹೋರಾಟ ಮಾಡೋ ಅವಶ್ಯಕತೆನೇ ಇದ್ದಿಲ್ಲ. ನಮ್ಮ ಪರ್ಸೆಂಟನ್ನು ನಮಗೆ ಕೊಟ್ಟಿದ್ರೆ ಈ ಹೋರಾಟ ಮಾಡೋ ಅವಶ್ಯಕತೆನೇ ಇದ್ದಿಲ್ಲ. ಯಾಕಂದ್ರೆ ನಮ್ಮದು ಚಿಕ್ಕ ಸಮುದಾಯ ಸ್ವಾಮಿ, ಚಿಕ್ಕ ಸಮುದಾಯ. ನಾವು ಏನೈತಂದ್ರೆ ಅಲ್ಲಿ ಇಲ್ಲಿ ಭಿಕ್ಷಾ ಬೇಡ್ಕೊಂಡು ಜೀವನ ಮಾಡ್ತೀವಿ. ಇವತ್ತು ಪುರುಷರಲ್ಲಿ ಅಸ್ಪೃಶ್ಯರಲ್ಲಿ ಭಿಕ್ಷೆ ಬೇಡ್ತಾ ಇದ್ದೀವಿ ನಾವು. ಆ ಜಾತಿ ಈ ಜಾತಿ ಅಂತಲ್ಲ, 364 ಜಾತಿಗಳಲ್ಲೇ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ತೀವಿ ಸ್ವಾಮಿ. ಅವ್ರ ಮನೆಯಲ್ಲೆಲ್ಲ ಹೋಗಿ ಊಟ ಮಾಡ್ತೀವಿ ನಾವು. ಸುಡುಗಾಡುಗಟ್ಟಿನಲ್ಲಿ ಊಟ ಮಾಡ್ತೀವಿ ಸ್ವಾಮಿ ನಾವು. ಬನ್ನಿ, ಸುಡುಗಾಡುಗಟ್ಟಿನೆಲ್ಲ ನಾವು ಊಟ ಮಾಡ್ತೀವಿ. ನೀವು ಈಗ ಏನು ಮಾಡಿದ್ದೀರಿ? ವೋಟ್ ಬ್ಯಾಂಕ್ ತಗೊಂಡು ವೋಟು ಯಾರಿಗೆ ಹೆಚ್ಚಿದೆ, ಯಾರ ಕಡೆ ಒಲವಿದೆ ಅಂತೇಳಿ ಎಲ್ಲ ಸಮುದಾಯ, ಬಲಿಷ್ಠವಾದ ಸಮುದಾಯದಲ್ಲಿ ಹೋಗಿ ಸೇರಿಸಿದಿರಿ. ನಮಗೆ ಕಣ್ಣೇ ಇಲ್ಲ ಸ್ವಾಮಿ, ನಾವು ಓದೇ ಇಲ್ಲ, ನಾವು ನಮಗೆ ವಿದ್ಯೆ ಜ್ಞಾನನೇ ಇಲ್ಲ. ನಮ್ಮ ಮಕ್ಕಳು ಕಲಿಸ್ಬೇಕು, ಅಷ್ಟೋ ಇಷ್ಟೋ ವಿದ್ಯೆ ಕಲಿಸ್ಬೇಕು, ನಾವು ಈ ಭಿಕ್ಷಾಟನೆ ಬಿಡಬೇಕು, ಯಾವುದೋ ಒಂದು ನೆಲೆ ಕಾಣಬೇಕು. ನಮಗೆ ಹೊಲ ಇಲ್ಲ ಸ್ವಾಮಿ, ಊರಿನಲ್ಲೇ ಹೊಲ, ಊರಿನಲ್ಲೇ ಮನೆ ಇಲ್ಲ, ಅಡವಿಯಲ್ಲೇ ಭೂಮಿ ಇಲ್ಲ, ಜಮೀನು ಇಲ್ಲ. ನಾವು ಹೆಂಗ್ರಿ ಸ್ವಾಮಿ ಬದುಕಬೇಕು? ನಾವು ಬದುಕಬೇಕಂದ್ರೆ ನಮಗೊಂದು ದಾರಿ ಬೇಕಲ್ವಾ? ನಮಗೆ ದಾರಿ ಬೇಕಂದ್ರೆ ನಮಗೊಂದು ಮೀಸಲಾತಿ ನಮಗೆ ಕೊಟ್ಬಿಟ್ರೆ ನಾವು ಉಪಜೀವನಕ್ಕೆ ಮಾಡಿಕೊಂಡು ಏನೋ ನಿಮ್ಮ ಹೆಸರು ಹೇಳ್ಕೊಂಡು ನಾವು ಜೀವನ ಮಾಡ್ತೀವಿ ಸ್ವಾಮಿ.
ಸರ್ಕಾರ ಬಹಳ ಅನ್ಯಾಯ ಮಾಡಿದೆ ಈಗ.
ಸರ್ಕಾರ ನಮಗೆ ಬಹಳ ಅನ್ಯಾಯ ಮಾಡಿದೆ ಸ್ವಾಮಿ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಸಿದ್ದರಾಮೇಶ್ವರ ಸತ್ಯವಾಗಿ ಹೇಳ್ತೀನಿ ಸ್ವಾಮಿ, ನೀವು ಸಚಿವರು ಇದ್ದೀರಿ, 224 ಶಾಸಕರೇ ಇದ್ದೀರಿ, ಮತ್ತು 30 ಸಚಿವರುಗಳು ಇದ್ದೀರಿ, ಮತ್ತು ಉಪಮುಖ್ಯಮಂತ್ರಿಗಳು ಇದ್ದೀರಿ, ಸಚಿವರುಗಳಿದ್ದೀರಿ. ನಮಗೆ ಭಾಷಣ ಮಾಡೋಕೆ ಬರಲ್ಲ. ನಾವು ಆರ್ಥಿಕವಾಗಿ ಹಿಂದುಳಿದು ಉಳಿದಿದ್ದೀವಿ, ಶೈಕ್ಷಣಿಕವಾಗಿ ಹಿಂದುಳಿದು ಉಳಿದಿದ್ದೀವಿ. ನಮಗೆ ಹಾಸ್ಟೆಲ್ ಸೌಲಭ್ಯ ಇಲ್ಲ, ವಿದ್ಯಾಭ್ಯಾಸ ಸೌಲಭ್ಯ ಇಲ್ಲ, ನೌಕರು ಸೌಲಭ್ಯ ಇಲ್ಲ, ಯಾವುದೇ ಇಲ್ಲದೆ ನಾವು ಅಲೆಮಾರಿಗಳಾಗಿ ಊರು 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 ಊರು, ಇವತ್ತು ಈ ಊರಿದ್ರೆ ಇನ್ನೊಂದು ಊರು, ಇನ್ನೊಂದು ಊರು, ಇನ್ನೊಂದು ಊರು, ಗೌಡನಾಗಲಿ ಅಥವಾ ಯಾರನ್ನಾಗಲಿ ಗ್ರಾಮಸ್ಥರನ್ನ ಕೇಳಿಕೊಂಡು ಅಲ್ಲಿ ಇಳಿದು ಒಂದು 8 ದಿವಸ 10 ದಿವಸ ಇದ್ದು ಮತ್ತೆ ಅಲ್ಲಿಂದ ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕು. ಆ ರೀತಿಯಲ್ಲಿ ನಮ್ಮ ಜೀವನ ಹೀನಾಯ ಪರಿಸ್ಥಿತಿನಲ್ಲಿದೆ ಸ್ವಾಮಿ. ಇವತ್ತು ಇವತ್ತು ಕೊಳ್ಳಿಲ್ಲ ಅಂದ್ರೆ ನಮ್ಮ ಜೀವನ, ನಮ್ಮ ಸಾವನ್ನ ನೀವು ನೋಡ್ತೀರಿ.
ನೀವು ಕೊಡ್ಲಿಲ್ಲ ಅಂದ್ರೆ ಸರ್ಕಾರ ಮೀಸಲಾತಿ ಏನಾಗುತ್ತೆ?
ನಮ್ಮ ಸಾವಿಗೆ ನೀವೇ ಕಾರಣ, ಈ ಸರ್ಕಾರನೇ ಕಾರಣ. ಇದಕ್ಕೆ ನೀವು ಮೀಡಿಯಾ ಮುಖಾಂತರ ಮತ್ತು ನಿಮ್ಮ ಈ ಎಲ್ಲ ಸರ್ಕಾರ ಮುಖಾಂತರ ನಾವು ಮನವಿ ಮಾಡಿ ಕೇಳಿಕೊಳ್ತೀವಿ. ನೀವು ಮಾಡ್ತೀರಿ, ನೀವು ಮನಸ್ಸು ಮಾಡಿದ್ರೆ. ಇವತ್ತು ದೇವರಾಜ ಅರಸಿಗೆ ಸಾಕಷ್ಟು ಒತ್ತಡಗಳು ಬಂದ್ರು ಅವ್ರು ಬಗ್ಗಲಿಲ್ಲ. ನ್ಯಾಯ ಅವ್ರ ಪರವಾಗಿತ್ತು, ನ್ಯಾಯ ಅವ್ರ ಪರವಾಗಿತ್ತು, ಅವ್ರು ಮಾಡಲೇಬೇಕು ಅನ್ನೋದು ಒಂದು ಷರತ್ತು ಇತ್ತು. ಅದೇ ರೀತಿಯಾಗಿ ನೀವು ಷರತ್ತಿಟ್ಟು ಮಾಡಿ ಅಂತ.
ಈಗ ಏನ್ ಹೇಳ್ತೀರಾ ಸರ್ ನೀವು? ನೀವು ತಮ್ಮ ಹೆಸರು?